ಎರಡ್ ಸಾವಿರದ ಇಪ್ಪತ್ನಾಲ್ಕು ಪದ್ಮನಾಭ ಜೆ ಜೆ ಅವರಿಂದ, ಹದಿನೆಂಟು ಎರಡು ಎರಡ್ ಸಾವಿರದ ಹದಿನೆಂಟನೇ ತಾರೀಕು ನಾಗೇಶ್ವರ ರಾವ್ ಇಂದ ಒಂದು ಕೋಟಿ ನಲವತ್ತೊಂಬತ್ತು ಲಕ್ಷದ ಅರವತ್ತೈದು ಸಾವಿರದ ಇನ್ನೂರು ಕೋಟಿ ಇನ್ನೂರು ಲಕ್ಷ ಇನ್ನೂರು ರೂಪಾಯಿ.
ಫಸ್ಟು ಈ ನುಂಗಿರೋದು ಫಸ್ಟ್ ಹೇಳ್ರಿ.
ಇಪ್ಪತ್ತು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೂವತ್ತು ಲಕ್ಷ ಚಂದ್ರಮೋಹನ್ ಅವರಿಂದ, ಇಪ್ಪತ್ತಾರು ಲಕ್ಷ ಇಪ್ಪತ್ತಾರನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕು
ಈ ನೂರ ದಲಿತರ ಹಣ ನೂರ ಎಂಬತ್ತೇಳು ಕೋಟಿ, ಮೂಡ ಮೂಡು ನಾಲ್ಕು ಸಾವಿರ ಕೋಟಿ, ಮೂಡಾದಲ್ಲಿ ನಾಲ್ಕು ಸಾವಿರ ಕೋಟಿ.
ಹನ್ನೆರಡು ಲಕ್ಷದ ಐವತ್ತು ಸಾವಿರದ ಐವತ್ತು ಸಾವಿರ ಜಗದೀಶ್ ಜಿ ಕೆ ಜಗದೀಶ್ ಅವರಿಂದ, ಇಪ್ಪತ್ತೇಳು ಎರಡು ಇಪ್ಪತ್ನಾಲ್ಕು ಮೂರು ಲಕ್ಷದ ಹತ್ತು ಸಾವಿರ ರೂಪಾಯಿ ಸತ್ಯನಾರಾಯಣ ವರ್ಮಾ ಅವರಿಂದ, ಇಪ್ಪತ್ತೆಂಟು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಲಕ್ಷ ಸತ್ಯನಾರಾಯಣ ವರ್ಮಾ ಅವರಿಂದ, ಒಟ್ಟು ಹದಿನಾಲ್ಕು ಕೋಟಿ ಮೂವತ್ಮೂರು ಲಕ್ಷ ಮೂವತ್ಮೂರು ಲಕ್ಷದ ಮೂವತ್ತೈದು ಸಾವಿರ ನಗದು ರಿಕವರ್ ಆಗಿದೆ, ನಗದು ರಿಕವರ್ ಆಗಿದೆ.
ಅದನ್ನ ನುಂಗೋದ್ರನ್ನ ಡೈವರ್ಟ್ ಮಾಡಕ್ಕೆ ಏನೇನೋ ಹೇಳ್ತಾ ಇದ್ದೀರಾ. ನಿಮ್ ಸರ್ಕಾರ ಇದ್ದಾಗ ಏನ್ ಮಾಡ್ತಾ ಇದ್ರಿ? ನಿಮ್ ಸರ್ಕಾರ ಇದ್ದಾಗ ಏನ್ ಮಾಡ್ತಾ ಇದ್ರಿ? ಅಬ್ಬಾ,
ಆಮೇಲೆ ವಿವಿಧ ಇನ್ನೂರ ಹದಿನೇಳು ಬ್ಯಾಂಕ್ ಅಕೌಂಟ್ಗಳನ್ನು ಗುರುತಿಸಿ ಹದಿಮೂರು ಲಕ್ಷದ ಎಪ್ಪತ್ತೆರಡು ಸಾವಿರದ ತೊಂಬತ್ನಾಲ್ಕು ಸಾವಿರದ ನೂರ ಮೂವತ್ತೆರಡು ನೂರ ಮೂವತ್ತೆರಡು ರೂಗಳನ್ನು ಫ್ರೀಜ್ ಮಾಡಲಾಗಿರುತ್ತದೆ. ಈ ಪ್ರಕರಣದಲ್ಲಿ ಭಾಗಿಯಾಗಿ ಭಾಗಿಯಾಗಿರುವ ಸತ್ಯನಾರಾಯಣ ವರ್ಮಾ ಇತರ ಆರೋಪಿಗಳು ಅಕ್ರಮವಾಗಿ ಬೇರೆ ವ್ಯಕ್ತಿಗಳ ಖಾತೆಗಳಿಗೆ ವರ್ಗಾಯಿಸಿದ್ದ ನೂರ ಐವತ್ತು ಒಂದೂವರೆ ಕೋಟಿ ರು ಹಣವನ್ನು ಜನರೇ ವಾಪಸ್ ಕೊಟ್ಟಿದ್ದಾರೆ.
ಬೋಗಸ್ ನಿಲ್ಲಿಸಿ, ಬೋಗಸ್ ನಿಲ್ಲಿಸಿ, ಬೋಗಸ್ ನಿಲ್ಲಿಸಿ, ಬೋಗಸ್ ನಿಲ್ಲಿಸಿ, ಬೋಗಸ್ ನಿಲ್ಲಿಸಿ, ಬೋಗಸ್ ನಿಲ್ಲಿಸಿ.
ಈ ಹಣ ಕೂಡ ಸರ್ಕಾರದಲ್ಲಿದೆ. ಎಸ್ಐಟಿಯು ಸತ್ಯನಾರಾಯಣ ವರ್ಮಾ ಲ್ಯಾಂಬೋರ್ಗಿನಿ ಉರ್ಸ್, ನಾವು ಯಾವ ಕಾರ್ಗಳು ಗೊತ್ತಿಲ್ಲ ನಮಗೆ, ಲ್ಯಾಂಬೋರ್ಗಿನಿ ಎಂಬ ಕಾರನ್ನು big boys toys limited company ಮೂಲಕ ಖರೀದಿ ಮಾಡಿದ್ದ. ಈಗ ಆ ಕಾರನ್ನು ವಶಪಡಿಸಿಕೊಳ್ಳಲಾಗಿದೆ.
ಸಂತೆ ಭಾಷಣ ಬೇಡ ಬೇಡ.
ಸದರಿ ಕಂಪನಿಯು ಕಾರನ್ನು ವಾಪಸ್ ಪಡೆದು ಮೂರು ಲಕ್ಷ ಮೂರು ಕೋಟಿ ಮೂವತ್ತೊಂದು ಲಕ್ಷದ ಹತ್ತೊಂಬತ್ತು ಸಾವಿರದ ನೂರ ಅರವತ್ತಾರು ಕೋಟಿ ರು ಹಣವನ್ನು ಸರ್ಕಾರಕ್ಕೆ ಮರಳಿಸಿರುವುದಾಗಿ ಸಂಬಂಧಿತ ನ್ಯಾಯಾಲಯದಲ್ಲಿ ಅರ್ಜಿ ಸಲ್ಲಿಸಿರುತ್ತಾರೆ. ಆಮೇಲೆ ಇದೇ ಸತ್ಯನಾರಾಯಣ ವರ್ಮ ಒಂದು ಕೋಟಿ ಇಪ್ಪತ್ತೊಂದು ಲಕ್ಷ ಬೆಲೆ ಬಾಳುವ ಬೆಂಜ್ ಕಾರನ್ನು ಖರೀದಿಸಿರುವುದು ತನಿಖೆಯಿಂದ ಗೊತ್ತಾಗಿದೆ. ಈ ಕಾರನ್ನು ಎಸ್ಐಟಿಯು ತನ್ನ ವಶಕ್ಕೆ ಪಡೆದಿರುತ್ತದೆ. ಈ ಕಾರನ್ನು ಸಹ ಮರಳಿ ಕಂಪನಿಗೆ ನೀಡಿ ಅದರ ಮೌಲ್ಯವನ್ನು ವಾಪಸ್ ಪಡೆಯುವ ಪ್ರಕ್ರಿಯೆ ಚಾಲನೆಯಲ್ಲಿದೆ. ದಿನಾಂಕ ಇಪ್ಪತ್ಮೂರು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಅಕ್ರಮವಾಗಿ ವರ್ಗಾವಣೆಯಾಗಿದ್ದ ಫಸ್ಟ್ ಫೈನಾನ್ಸ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯಿಂದ ರತ್ನಾಕರ ಬ್ಯಾಂಕ್ ಎಸ್ ಟಿ ನಿಗಮದ ಖಾತೆಗೆ ಐದು ಕೋಟಿ ಮರಳಿಸಿರುತ್ತಾರೆ. ಯೂನಿಯನ್ ಬ್ಯಾಂಕ್ನಿಂದ ಅಕ್ರಮವಾಗಿ ಹಣ ವರ್ಗಾವಣೆಯಾಗಿದ್ದ ಫಸ್ಟ್ ಫೈನಾನ್ಸ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ನಲವತ್ತಾರು ಕೋಟಿಗೂ ಹೆಚ್ಚು ಹಣ ರತ್ನಾಕರ ಬ್ಯಾಂಕ್ ಲಿಮಿಟೆಡ್ನಲ್ಲಿದೆ. ಈ ಹಣವನ್ನು ನಮ್ಮ ಎಸ್ಐಟಿ ತಂಡವು ಫ್ರೀಜ್ ಮಾಡಿರುತ್ತದೆ.
ನೋಡ್ಬಿಟ್ಟು ಮಾಡಂತ ಏನ್ ಮಾಡ್ತಾರ ಅಲ್ಲ, ಅವ್ರೇನು ಮಾಡಲ್ಲ, ವಾಕೌಟ್ ಮಾಡೋಣ ಬೆಸ್ಟ್.
ಅದನ್ನು ಹಿಂಪಡೆಯುವ ಪ್ರಕ್ರಿಯೆ ಪ್ರಾರಂಭವಾಗಿರುತ್ತದೆ.
ಇನ್ನೇನ್ ಮಾಡೋದು, ಮತ್ತೆ ಕಂಟಿನ್ಯೂ ಮಾಡ್ತಾರೆ.
ಒಟ್ಟು ಎಂಬತ್ತೈದು ಕೋಟಿ ಇಪ್ಪತ್ತೈದು ಲಕ್ಷದ ಏಳು ಸಾವಿರದ ಆರುನೂರ ತೊಂಬತ್ತೆಂಟು ಕೋಟಿಗಳು ಕೆಲವು ನಗದು ಬಂದಿದೆ, ಕೆಲವು ಫ್ರೀಜ್ ಆಗಿದೆ, ಕೆಲವು ಕಾರ್ಗಳನ್ನ ಸೀಜ್ ಮಾಡಿ ಅದರ ಹಣ ಎಲ್ಲ ವಸೂಲು ಮಾಡಿದ್ದಾರೆ. ಒಟ್ಟು ಎಸ್ ಐ ಟಿ ಇದನ್ನೆಲ್ಲ ಮಾಡಿದೆ. ಮಾನ್ಯ ಅಧ್ಯಕ್ಷರೇ, ಇವನ್ನೆಲ್ಲ ಹೇಳ್ಬಿಡ್ತೀನಿ ಅಂತ ಇವ್ರಿಗೆ ತಡ್ಕೊಳಕ್ಕಾಗಲ್ಲ. ಎಲ್ಲ ಜನಗಳಿಗೆ ಗೊತ್ತಾಗ್ಬಿಡ್ತದ, ರಾಜ್ಯದ ಏಳು ಕೋಟಿ ಜನರಿಗೆ ಗೊತ್ತಾಗ್ಬಿಡ್ತದಲ್ಲ, ಏಳು ಕೋಟಿ ಜನರಿಗೆ ಗೊತ್ತಾಗ್ಬಿಡ್ತದಲ್ಲ. ಅದಕ್ಕೋಸ್ಕರ ಇವರು ಈಗ ಎಲ್ಲಿ ಬಂದು ಗಲಾಟೆ ಮಾಡ್ತಾ ಇದ್ದೀರಾ ನೀವು?
ಸೈಟ್ಗಳು ತಿಂದಿರೋದು ಹೇಳಿ, ನುಂಗಿ ನೀರು ಕುಡ್ದಿರೋದು.
ನಿಮ್ಮನ್ನ ಕಳ್ಳರು ಅಂತ ಜನ ನಿಮ್ಮನ್ನ ತಿರ್- ತಿರಸ್- ತಿರಸ್ಕಾರ ಮಾಡಿ ಇಲ್ಲಿ ಕುಳ್ಳಿಸಿರೋದು. ಕಳ್ಳರು, ಲೂಟಿಕೋರರು, ಲೂಟಿಕೋರರು ಅಂತೇಳಿ ಇವ್ರನ್ನ ಇಲ್ಲಿ ಕುಳ್ಳಿಸಿರೋದು ವಿರೋಧ ಪಕ್ಷದಲ್ಲಿ. ನೂರ ನೂರ ಇಪ್ಪತ್ತು ನೂರ ಇಪ್ಪತ್ತೈದು ಜನ ಇದ್ದವರು ಅರವತ್ತ ನಾಲ್ಕು ಜನಕ್ಕೆ ಇಳಿದ್ಬಿಟ್ರು.
ದೇಶದಲ್ಲೇ ಭ್ರಷ್ಟ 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 ಕಾಂಗ್ರೆಸ್ ಸರ್ಕಾರ, ದೇಶದಲ್ಲೇ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇದು.
ಅರವತ್ನಾಲ್ಕು ಜನಕ್ಕೆ ಇಳಿದ್ಬಿಟ್ರು. ಏನ್ ಗೆದ್ದೇ ಗೆಲ್ತೀವಿ, ತಾಕತ್ತಿದ್ಯಾ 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 ಅಂತ ಅನ್ನೋದು.
ದೇಶದಲ್ಲೇ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಇರೋದು.
ಏನಾಯ್ತಪ್ಪ ನಿಮ್ಗೆ ತಾಕತ್ತು?
ಪಾರ್ಲಿಮೆಂಟ್ ಅಲ್ಲಿ ಔಟು, ಪಾರ್ಲಿಮೆಂಟ್ ಅಲ್ಲಿ ಸೋತ್ರಿ,
ನಿಮ್ ತಾಕತ್ತೆಲ್ಲ ಎಲ್ಲೋಯ್ತು? ಬಿಜೆಪಿ ಸೋಲ್ತು, ನಾವು ಅಧಿಕಾರಕ್ಕೆ ಬಂದಿದ್ದೀವಿ. ನೂರ ಮೂವತ್ತಾರು ಜನ, ನೂರ ಮೂವತ್ತಾರು ಜನ ಗೆದ್ದಿದ್ದೀವಿ ನಾವು.
ಪಾರ್ಲಿಮೆಂಟ್ ಅಲ್ಲಿ ಔಟು.
ನಾವು ನಂಬರ್ ನೂರ ಮೂವತ್ತಾರು, ನೀವು ಅರವತ್ನಾಲ್ಕು, ಅರವತ್ನಾಲ್ಕು. ನಿಮ್ಮ ವಾಯ್ಸ್ ಎಷ್ಟೇ ಸುಳ್ಳು ಆರೋಪಗಳನ್ನು ಮಾಡಿದ್ರು ಕೂಡ ನಾವು ಬಗ್ಗಲ್ಲ, ಎದರಲ್ಲ, ಜಗ್ಗಲ್ಲ.
ಪಾರ್ಲಿಮೆಂಟ್ ಸೋಲು, ಪಾರ್ಲಿಮೆಂಟ್ ಸೋಲು, ಪಾರ್ಲಿಮೆಂಟ್ ಸೋಲು, ಪಾರ್ಲಿಮೆಂಟ್ ಸೋಲು, ಪಾರ್ಲಿಮೆಂಟ್ ಸೋಲು, ಪಾರ್ಲಿಮೆಂಟ್ ಸೋಲು.
ನಿಮ್ಮನ್ನ ಬಲಿ ಹಾಕೇ ಹಾಕ್ತೀವಿ ನಾವು. ಎಲ್ಲ ತನಿಖೆಗಳನ್ನು ಮಾಡಿಸಿ ನಿಮ್ಮನ್ನ ಬಲಿ ಹಾಕಿ ಕೆಲವ್ರನ್ನ ತಪ್ಪು ಮಾಡಿದವರನ್ನ ಜೈಲಿಗೆ.
ಮೈಸೂರು.